ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದಾದಲ್ಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನಮಸ್ತೆ ವೀಕ್ಷಕರೇ, S G R five news ಕನ್ನಡಗೆ ಸ್ವಾಗತ. ನೀವು ನೋಡ್ತಿದ್ರ ಚಿಕ್ಕಬಳ್ಳಾಪುರ ಸುದ್ದಿ. ಚಿಕ್ಕಬಳ್ಳಾಪುರ ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತು ಕಾಮಗಾರಿಯಲ್ಲಿ ಜಕ್ಕಲಮಡುಗು ನೀರಿನ ಪೈಪ್ ಒಡೆದು ಸಾವಿರಾರು ಗ್ಯಾಲನ್ ನೀರು ಪೋಲು. ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆಯ ದರ್ಗಾ ಮುಂಭಾಗದಲ್ಲಿ ಬೃಹತ್ ಪ್ರಮಾಣದಲ್ಲಿ ನೀರು ಹರಿದು ರಸ್ತೆ ತುಂಬಾ ಹಾನಿಯಾಗುತ್ತಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತು ಅಗಲೀಕರಣದಂತೆ ಚರಂಡಿ ಕಾಮಗಾರಿ ನಡೆಯುತ್ತಿದ್ದ ಸಂದರ್ಭದಲ್ಲಿ ಜೆಸಿಬಿ ಉಪಕರಣದಿಂದ ಜಕ್ಕಲಮಡುಗು ನೀರು ಪೂರೈಸುವ ಪೈಪ್ ಹಾನಿಯಾಗಿದೆ. ಈ ಪೈಪ್ ಸಿಎಸ್ಐ ಆಸ್ಪತ್ರೆಯ ಬಳಿ ಇರುವ ಓವರ್ ಹೆಡ್ ಟ್ಯಾಂಕ್ಗೆ ನೀರು ಸಾಗಿಸುತ್ತಿತ್ತು. ಪೈಪಿನ ತಿರುವುಗಳು ಮತ್ತು ಸ್ಥಳದ ಸ್ಥಿತಿಯನ್ನು ಗೊತ್ತಿಲ್ಲದೆ ಕಾಮಗಾರಿ ನಡೆಯುತ್ತಿದ್ದ ಕಾರಣ ಈ ಅವಾಂತರ ಸಂಭವಿಸಿದೆ. ಹಾನಿ ನಂತರ ತಿಪ್ಪೇನಹಳ್ಳಿಯ ವಾಟರ್ ಪ್ಲಾಂಟ್ನ ಮೋಟಾರ್ ನಿಲ್ಲಿಸಿದ್ರೂ ಸುಮಾರು ಎರಡು ಗಂಟೆಗಳ ಕಾಲ ಸಾವಿರಾರು ಗ್ಯಾಲನ್ ನೀರು ನಿರಂತರವಾಗಿ ಹರಿದು ಬೃಹತ್ ಪ್ರಮಾಣದಲ್ಲಿ ನಷ್ಟ ಉಂಟಾಗಿದೆ. ಇನ್ನು ಮಾಹಿತಿ ಪಡೆದ ನಗರಸಭೆ ಅಧ್ಯಕ್ಷ ಗಜೇಂದ್ರ ಎ ಸ್ಥಳಕ್ಕೆ ಆಗಮಿಸಿ ನೀರನ್ನು ತಕ್ಷಣ ನಿಲ್ಲಿಸುವಂತೆ ಸೂಚಿಸಿದ್ರು. ಜೆಸಿಬಿ ಚಾಲಕನಿಗೆ ಪೈಪಿನ ತಿರುವುಗಳು ಗೊತ್ತಿಲ್ಲದೆ ಈ ಘಟನೆ ನಡೆದಿದೆ. ನೀರು ನಿಂತ ಕೂಡಲೇ ಕೆಲಸವನ್ನ ಸರಿಪಡಿಸುತ್ತೇವೆ ಎಂದು ಅವರು ತಿಳಿಸಿದ್ದಾರೆ. ಸಾರ್ವಜನಿಕರು ಕಾಮಗಾರಿ ವೇಳೆ ಜಕ್ಕಲಮಡುಗು ನೀರಿನ ಪೈಪ್ ಡ್ಯಾಮೇಜ್ ಆಗಿ ಚರಂಡಿ ನೀರು ಕುಡಿಯುವ ನೀರಿಗೆ ಸೇರುತ್ತಿದೆ ಎಂಬ ಆರೋಪ ಮಾಡಿದ್ರು. ಇದಕ್ಕೆ ಪ್ರತಿಯಾಗಿ ಅಧ್ಯಕ್ಷರು ಹೀಗಾದ್ರೆ ಕೂಡಲೇ ಕ್ರಮ ಕೈಗೊಳ್ಳಲಾಗುವುದೆಂದು ಭರವಸೆಯನ್ನ ನೀಡಿದ್ರು. ಈ ಘಟನೆ ಕಾಮಗಾರಿ ಮೇಲ್ವಿಚಾರಣೆ ಮತ್ತು ಜಾಗರೂಕತೆಯ ಕೊರತೆಯನ್ನ ಬೆಳಕು ಮುಟ್ಟಿಸಿದ್ದು, ಸಂಬಂಧಿತ ಅಧಿಕಾರಿಗಳು ಮತ್ತು ಕಾಮಗಾರಿ ತಂಡದಿಂದ ಸ್ಪಷ್ಟನೆ ಎದುರು ನೋಡಲಾಗುತ್ತಿದೆ. ವರದಿ Mohan Kumar R, S G R five news Kannada, Chikkaballapur.
ಏನು ಇದು ಪೈಪ್ಲೈನ್ ಡ್ಯಾಮೇಜ್ ಆಗಿದೆ. ಚಿಕ್ಕಬಳ್ಳಾಪುರ ಎಂ ಜಿ ರಸ್ತೆ ಅಗಲೀಕರಣ ಆಗ್ತಾ ಇರೋದ್ರಿಂದ ಒಂದು ರೈನ್ ವಾಟರ್ ಡ್ರೈನ್ ಮಾಡ್ತಾ ಇದ್ದಾರೆ. ಅದು ಇಟಾಚಿ ಅರ್ತ್ ವರ್ಕ್ ಮಾಡುವಾಗ ಅದು ಏನಂದ್ರೆ ರಸ್ತೆ ಬದಿಯಲ್ಲಿತ್ತು, ಇಲ್ಲಿ ಬರ್ತಾ ಬರ್ತಾ ಫುಲ್ಲು ಎಡ್ಜಿಗೆ ಬಂದ್ಬಿಟ್ಟಿದೆ ಪೈಪ್ಲೈನು. ಅದು ಅವ್ನು ಇಟಾಚಿ ಆಪ್ರೇಟರ್ಗೆ ಗೊತ್ತಿಲ್ದಿರ ಅರ್ತ್ ವರ್ಕ್ ಮಾಡುವಾಗ ಡ್ಯಾಮೇಜ್ ಮಾಡಿಬಿಟ್ಟಿದ್ದಾನೆ. ಈಗ ಇದು ನಾವು ಜಕ್ ತಿಪ್ಪೇನಹಳ್ಳಿ ನಮ್ಮ ಪಂಪ್ ಹೌಸ್ ಹತ್ರ ಆಫ್ ಮಾಡಿಸಿದ್ದೀವಿ. ಇದು ಪೈಪಲ್ಲಿರೋ ನೀರು ಖಾಲಿ ಆಗ್ಬೇಕಂದ್ರೆ ಸುಮಾರು ಒಂದು ಒಂದು ಗಂಟೆ ಕಾಲ ತೆಗೆದುಕೊಂತ ಇದೆ ಸಮಯ. ನೀರು ಖಾಲಿ ಆಗಿದ್ದ ತಕ್ಷಣ ನಮ್ಮ ಗುತ್ತಿಗೆದಾರನ್ನ ಕರೆಸಿದ್ದೀವಿ. ಇಮಿಡಿಯೇಟ್ ಖಾಲಿ ಆಗಿದ ತಕ್ಷಣ ಇದನ್ನ ಸಂಪೂರ್ಣ ಇವತ್ತು ನೈಟೇ ರೆಡಿ ಆಗೋ ಅಂತ ವ್ಯವಸ್ಥೆ ಮಾಡಿ ನಗರಕ್ಕೆ ನಾಳೆ ಬೆಳಗ್ಗೆನೆ ನೀರು ಕೊಡೋಂಥ ವ್ಯವಸ್ಥೆಯನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ತಿಪ್ಪೇನಹಳ್ಳಿಯಿಂದ ಸಿ ಎಸ್ ಐ ರಸ್ತೆಯಲ್ಲಿ ಇರತಕ್ಕಂಥ ಓವರ್ ಹೆಡ್ ಟ್ಯಾಂಕ್ ಇದೆ. ಈ ಓವರ್ ಹೆಡ್ ಟ್ಯಾಂಕ್ಗೆ ಲೋಡಿಂಗ್ ಆಗೋಂಥ ಪೈಪ್ ಇದು, ಎಚ್ ಡಿ ಪೈಪು. ಅದರಿಂದ ಇದು ವೆಲ್ಡಿಂಗ್ ಆಗ್ಬೇಕಾಗ್ತೈತೆ. ಅದಕ್ಕೆ ನೀರೆಲ್ಲ ಸಂಪೂರ್ಣ ಖಾಲಿ ಆದ್ರೇನೆ ಇದು ವೆಲ್ಡಿಂಗ್ ಮಾಡೋಕ್ಕಾಗೋದು. ಅದಕ್ಕೋಸ್ಕರ ಸ್ಥಳಕ್ಕೆ ನಾವು ಭೇಟಿ ಕೊಟ್ಟಿದ್ದೀವಿ. ನಂಗೆ ಮಾಹಿತಿ ತಿಳಿದ ತಕ್ಷಣ ಸ್ಥಳಕ್ಕೆ ಬಂದಿದ್ದೀವಿ. ನಮ್ಮ ಕಾಂಟ್ರಾಕ್ಟರ್ನ ಕರ್ಸ್ಕೊಂಡಿದ್ದೀವಿ.
ಇವತ್ತು ನಾ- ಎಷ್ಟೊತ್ತೇ ಆಗಲಿ, ಇವತ್ತು ನೈಟಲ್ಲೇ ನಾವು ರೆಡಿ ಮಾಡಿ ಬೆಳಗಿನ ಜಾವ ಅಷ್ಟೊತ್ತಿಗೆ ನಾವು ನೀರು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿದ್ದೀವಿ. ಎಲ್ಲ ಈ ಕ- ಒಂದು ಕಾಮಗಾರಿ ಆಗ್ಬೇಕಂದ್ರೆ ವಾಟರ್ ಪೈಪ್ ಲೈನ್ಸ್ ಹಿಂದಿನ ಟೈಮಲ್ಲೆಲ್ಲ ಹಾಕಿರ್ತಾರೆ. ಅದು ಅರ್ತ್ ವರ್ಕ್ ಮಾಡುವಾಗ ಗೊತ್ತಾಗೋದಿಲ್ಲ. ಈ ಥರ ಪ್ರಾಬ್ಲಮ್ಸ್ ಆಗೋದು ಸಾಮಾನ್ಯ. ಆ, ಒಂದು ಕಾಂಟ್ರಾಕ್ಟರ್ ಕೆಲಸ ಮಾಡುವಾಗ ಕಾಂಟ್ರಾಕ್ಟ್ರು ಪ್ರತಿಯೊಂದು ಅಷ್ಟೇ ಹೇಳ್ತಾ ಇದ್ದಾರೆ, ಏನೇ ಆದ್ರೂ ನಾವು ಬಗೆಹರಿಸ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ರೀತಿ ಏನು ಸಾರ್ವಜನಿಕ ಸಮಸ್ಯೆ ಆಗದಿದ್ದಂಗೆ ನಾವು ನೋಡ್ಕೊತೀವಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.